ಸ್ನೇಹಿತರೆ, ಈಗಾಗಲೇ ತಮಗೆ ಎಲ್ಲರಿಗೂ ಗೊತ್ತಿದ್ದಂತೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ BR Gavai ಸಾಹೇಬರ ಮೇಲೆ ಒಬ್ಬ ರಾಕೇಶ್ ಕಿಶೋರ್ ಎನ್ನುವ ವ್ಯಕ್ತಿ ಶೂ ಎಸೆದು ಅವರಿಗೆ ಅವಮಾನ ಮಾಡಿದ್ದಾಗಿದೆ. ಆ ಕೃತ್ಯವನ್ನು ಖಂಡಿಸಿ ನಾಳೆ ದಿನಾಂಕ 17/10/2025ರಂದು ಮಧ್ಯಾಹ್ನ 3 ಗಂಟೆಗೆ ಈ ಕೃತ್ಯವನ್ನು ಖಂಡಿಸಲು ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನಾ ಸಭೆಯಲ್ಲಿ ಎಲ್ಲರೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು ಮತ್ತು ಇದಲ್ಲದೆ ಇನ್ನಿತರ ಎಲ್ಲರೂ ಈ ಸಂವಿಧಾನದ ಆಶಯದಲ್ಲಿ ಯಾರು ಜೀವನ ಸಾಗಿಸ್ತಾರ ಅಂದ್ರೆ ಸಂವಿಧಾನ ಆಶಯದಲ್ಲಿ ಒಳಪಟ್ಟಂಥ ಎಲ್ಲ ವರ್ಗದ ಎಲ್ಲ ಜನರು ಇದರಲ್ಲಿ ಭಾಗವಹಿಸ್ತಾರೆ. ಮುಖ್ಯವಾಗಿ ಇದರಲ್ಲಿ ಅಲ್ಪಸಂಖ್ಯಾತರ ನಾಯಕರಾದಂಥ ಶ್ರೀ ಉಸ್ಮಾನ್ ಗಣಿ ಹುಮನಾಬಾದ್ ಮತ್ತು ಲಿಮ್ರಾ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಅಬ್ದುಲ್ ರಜಾಕ್ ತಟಗಾರ್ ಮತ್ತು ಇನ್ನಿತರ ಮುಖಂಡರು, ಅಲ್ಪಸಂಖ್ಯಾತರ ಮುಖಂಡರು ಮತ್ತು ನಮ್ಮ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯ ಮುಖಂಡರಾದಂಥ ಮತ್ತು ನಗರಸಭೆ ಸದಸ್ಯರಾದ ಸುರೇಶ್ ಜಂಗಲಿಯವರು, ನಮ್ಮ ಈ ಸಂಘಟನೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ಮತ್ತು ಇನ್ನಿತರ ಪ್ರಗತಿಪರ ಚಿಂತಕರ ಒಂದು ಸಂಘಟನೆಯೊಂದಿಗೆ ಈ ಸಭೆ, ಈ ಒಂದು ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಉಪಾಧ್ಯಕ್ಷರಾದ ಯುವರಾಜ್ ಅವರು, ಅಂಬಣ್ಣ ಚಲವಾದಿ ಅವರು ಮತ್ತು ನಮ್ಮ ದಿಲೀಪ್ ಕಲ್ಮೋನಿಯವರು, ಗೈಬಪ್ಪ ಬಾಡಿಗೆ ಅವರು, ಇನ್ನಿತರ ನಮ್ಮ ಸಮುದಾಯದ ಎಲ್ಲ ಸಮುದಾಯದ ಮುಖಂಡರು ಮತ್ತು ಯುವಕರು ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ಇದು ಬಹಳ ಬೃಹತ್ ಆದ ಸಭೆಯಾಗಿರುವುದರಿಂದ ಈ ಇಳಕಲ್ ನಗರದ ಮತ್ತು ಸಮಸ್ತ ನಗರದ ಮತ್ತು ಸುತ್ತಮುತ್ತಲ ಹಳ್ಳಿಯಲ್ಲಿನ ಎಲ್ಲ ಈ ಪ್ರಜೆಗಳು, ಈ ದೇಶದ ಪ್ರಜೆಗಳು ಎಲ್ಲರೂ ಭಾಗವಹಿಸಿ ಈ ಭಾಗದ ಎಲ್ಲ ಜನತೆ ಈ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಸಂವಿಧಾನಕ್ಕಾಗಿರ್ತಕ್ಕಂಥ ಅಪಮಾನವನ್ನು ಖಂಡಿಸಿ, ಸಂವಿಧಾನದ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಲು ಈ ಸಭೆಯನ್ನು ಏರ್ಪಡಿಸಲಾಗಿದೆ. ದಯಮಾಡಿ ಕಾರಣ ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ವಿನಂತಿಸಲಾಗಿದೆ.